ವಾತ್ಸಲ್ಯ ಮನೆ ನಿರ್ಮಾಣ ಸಾರ್ವಜನಿಕರ ಮೆಚ್ಚುಗೆ. ಬುದ್ಧಿಮಾಂದ್ಯ ಹೆಣ್ಣು ಮಕ್ಕಳು ಹಾಗೂ ಅಜ್ಜಿ ಕುಟುಂಬಕ್ಕೆ ನೆರವಾದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ. ದಿನನಿತ್ಯ ನೋಡುತ್ತಲೇ ಕಣ್ಣೆದುರು ಕುರುಡರಂತೆ ವರ್ತಿಸಿ ಒಬ್ಬ ಅಜ್ಜಿ ಹಾಗೂ ಬುದ್ಧಿಮಾಂದ್ಯ ಬಡ ಕುಟುಂಬಕ್ಕೆ ವರ್ಷ ವರ್ಷಗಳೇ ಕಳೆದರೂ ಒಂದು ಮನೆ ನಿರ್ಮಾಣ ಮಾಡಿಕೊಡಲು ಆಗದ ಜನಪ್ರತಿನಿಧಿಗಳು ಹಾಗೂ ಆ ಗ್ರಾಮದ ಜನರು ನಿಜಕ್ಕೂ ಬದುಕಿದ್ರು ಸತ್ತ ಹಾಗೆ. ಇಂತಹ ಸಮಯದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ನಿಜವಾಗಿಯೂ ಇಂತಹ ಕಾರ್ಯಕ್ಕೆ ಮುಂದಾಗಿರುವುದು ಶ್ಲಾಘನೀಯ. ಜನರಿಂದ ಮೆಚ್ಚುಗೆಯ ಮಹಾಪುರವೇ ವ್ಯಕ್ತವಾಗಿದೆ. ಮನೆ ನಿರ್ಮಾಣ ಮಾಡುವ ಮೊದಲು ವಾಸ ಮಾಡಲು ಮನೆ ಇಲ್ಲ, ತಿನ್ನಲು ಹೊಟ್ಟೆಗೆ ಅನ್ನ ಇಲ್ಲ. ಈ ವಯಸ್ಸಾದ ಅಜ್ಜಿಯ ಜೊತೆ ಪಾಪ ಬುದ್ಧಿಮಾಂದ್ಯ ಮಗಳು ಬೇರೆ ನೋಡಿ. ಇಂತಹ ವಿಪರ್ಯಾಸ. ಅಜ್ಜಿ ತನ್ನ ಜೀವ ತಾನೇ ಸಾಕಲು ಊಟ, ಬಟ್ಟೆ, ಕೆಲಸ ಪ್ರತಿಯೊಂದು ತಾನೇ ಮಾಡುತ್ತಿದ್ದು, ಜೊತೆಗೆ ತನ್ನ ಮಗಳನ್ನ ಸಾಕುತ್ತಿರುವುದು ನಿಜಕ್ಕೂ ಗ್ರೇಟ್. ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸಿರುವ ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದ ಗೌರಮ್ಮ ಎಂಬುವವರ ಸ್ಥಿತಿ ಇದು. ಬೇಜವಾಬ್ದಾರಿ ಅಧಿಕಾರಿಗಳು ಗಮನಿಸಬೇಕು. ಅಜ್ಜಿ ಮತ್ತು ಬುದ್ಧಿಮಾಂದ್ಯ ವಿಕಲಚೇತನ ಮಹಿಳೆಯರಿಗೆ ವಾತ್ಸಲ್ಯ ಯೋಜನೆ ಅಡಿ ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟು ಹಸ್ತಾಂತರ ಮಾಡಲಾಗಿದೆ. ಸುಮಾರು ಒಂದೂವರೆ ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತವಾದ ಮನೆಯನ್ನ ನಿರ್ಮಾಣ ಮಾಡಲಾಗಿದ್ದು, ಅಡುಗೆ ಮನೆ, ಶೌಚಾಲಯ, ಕಲ್ಲಿನ ಮಂಚ ಸೇರಿದಂತೆ ವಿದ್ಯುತ್ ಸಂಪರ್ಕವನ್ನ ಮನೆಗೆ ಕಲ್ಪಿಸಿಕೊಡಲಾಗಿದೆ. ಹೊಸ ಮನೆಗೆ ಹಾಕಿಸಲು ಹಾಲುಕ್ಕಿಸಿ ಗೃಹ ಪ್ರವೇಶವನ್ನ ಸಹ ಮಾಡಲಾಗಿದೆ. ನಂಜನಗೂಡಿನ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಗಳಿಗೆ ಸಾರ್ವಜನಿಕರಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರು ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ ನೆಲ್ಲಿತಾಯ ಅವರು ಮನೆಯನ್ನ ಹಸ್ತಾಂತರ ಮಾಡಿದ್ದಾರೆ. ಅಲ್ಲದೆ ವೃದ್ಧ ಗೌರಮ್ಮ ಕುಟುಂಬಕ್ಕೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಸಾಶನವನ್ನ ನೀಡುತ್ತಿದ್ದಾರೆ. ಮೈಸೂರು ಜಿಲ್ಲೆಯ ನಿರ್ದೇಶಕ ವಿಜಯಕುಮಾರ್ ನಾಗನಾಳ್, ನಂಜನಗೂಡು ತಾಲೂಕು ಕ್ಷೇತ್ರ ಯೋಜನಾಧಿಕಾರಿ ಕೆ ಧರ್ಮರಾಜ್, ಮೇಲ್ವಿಚಾರಕ ಉದಯ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ, ಶ್ರಮ ಒಕ್ಕೂಟದ ಅಧ್ಯಕ್ಷ ಸುಮಾ ಸುಬ್ಬಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರ್ ಧರ್ಮಸ್ಥಳದವರು ಸಂಘ ಮಾಡಿ ನಂಗೆ ಮನೆ ಕಟ್ಕೊಟ್ರು ಸರ್.
ಹ್ಮ್ ಹ್ಮ್
ಧರ್ಮವಾಗಿ ಇದು ಮಾಡಿ ತಗಡೂರ್ಲಿ ಮನೆ ಕಟ್ಟಿ ನಾನು ವಾಸ ಮಾಡಕ್ಕೆ ಇರಿಸಿದ್ರು ಸರ್.
ಹ್ಮ್ ಹ್ಮ್
ನನ್ನ ಒಂದು ಹೆಣ್ಣು ಮಾತಾಡಲ್ಲ, ಅಜ್ಜ ಹಾಕಲ್ಲ, ಕುಂತದ ವಾಸ ಮಾಡ್ತೀನಿ ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳ ಸಂಘದವ್ರು ಮಾಡಿದ್ರು ಸರ್, ಸಹಾಯ ಮಾಡಿದ್ರು ಸರ್.
ಹ್ಮ್
ಸರಿ, ನಾ ಇಲ್ಲಿ ತಗಡು ಬಾಡಿಗೆ ಮನೇಲಿ ಇದ್ದೀವಿ ಸರ್,
ಬಾಡಿಗೆ ಮನೆ ಬಾಡ್ಗೆ ಮನೆ
ಹಾಂ ಹಾಂ
ಬಾಡಿಗೆ ಮನೇಲಿ ಇದ್ದೀವಿ ಸರ್. ಸಂಬಳ ಕೊಟ್ಕೊಂಡು ನೋಡ್ನಾರ್ದೆ ಮನೆ ಕಟ್ಕೊಟ್ರು ಸರ್.
ಹ್ಮ್ ಹ್ಮ್
ಧರ್ಮಸ್ಥಳ ಸಂಘದವ್ರು ನನ್ನ ಕಷ್ಟ ನೋಡ್ನಾರ್ದೆ
ಹ್ಮ್ ಹ್ಮ್
ತಿಂಗ್ಳು ಒಂದು ಸಾವಿರ ಬರ್ತಲ್ಲ
ಬಾಡಿಗೆ ಕೊಡ್ತಾರ,
ಹ್ಮ್
ಹೇಳಿ.
ಸಾವಿರ ಕೊಡ್ತಾರ ಸರ್. ಆಗ ಏಳ್ನೂರ ಐವತ್ತು ಕೊಡ್ತೀವಿ, ಈಗ ತಿಂಗ್ಳಿಗೆ ಒಂದು ಸಾವಿರ ಕೊಡ್ತಾರ ಸರ್. ಇನ್ನೊಂದು ಸಾವಿರ ಮಾತಾಡಿ ನಂಗೆ ಒಟ್ಟಿಗೆ ಅನ್ನ ಆಧಾರ ಕೊಡಂಗೆ ಮಾಡಿ ಸರ್. ನೀವು ಇನ್ನೊಂದು ಸಾವಿರ ಮಾಡ್ಬಿಡಿ ಸರ್, ದಯವಿಟ್ಟು ಕೈ ಮುಕ್ಕೊಂಡು ಬೇಡ್ಕತೀನಿ.
ಹ್ಮ್
ಬರ್ತಾ ಇಲ್ಲ ಸರ್ ಸರಿಯಾಗಿ. ಒಂದು ಬರ್ತಾ ಇಲ್ಲ ಸರ್.
ಪಿಂಚಣಿ ಬರ್ತಾ ಇಲ್ಲ?
ಒಂದು ತಿಂಗ ಒಂದು ತಿಂಗ ಬಂದ್ರೆ ಇನ್ನೊಂದು ತಿಂಗ ಬರೋದೇ ಇಲ್ಲ ಸರ್.
ಎಷ್ಟು ತಿಂಗಳಾಯ್ತು? ಈಗ ಧರ್ಮಸ್ಥಳ ಸಂಘದವ್ರು ಕೊಡ್ತಾ ಇದ್ದಾರಾ?
ಕೊಡ್ತಾರ ಸರ್, ಏಳ್ನೂರ ಐವತ್ತು ಕೊಡ್ತಿದ್ರು, ಏಳ್ನೂರ ಐವತ್ತು ಕೊಡ್ತಿದ್ರು ಸರ್.
ಹಾ. ಹ್ಮ್ ಹ್ಮ್
ಅದು ಸಾಲ ಅಂದ್ಬಿಟ್ಟು ಈಗ ಒಂದು ಸಾವಿರ ರೂಪಾಯಿ ನಾಲ್ಕು ತಿಂಗಳಿಂದ ಮಾಡಾರ ಸರ್. ನಾಲ್ಕು ತಿಂಗಳಿಂದ ಮಾಡಾರ.
ಹ್ಮ್ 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 ಈಗ ನಿಮ್ಗೆ ಮನೆ ಕಟ್ಕೊಟ್ಟವ್ರೆ, ಈಗ ಏನ್ ಹೇಳ್ತೀರಿ ಅವ್ರಿಗೆ?
ಸಾಲ ಒಳಗೆ ಅದೊಂದೇನು ಕಟ್ಕೊಂಡು ಜೀವನ ಮಾಡ್ತಾರೆ. ಹ್ಞೂ ಕಟ್ಕೊಟ್ಟಾರ ಸರ್. ಅವ್ರಿಗೆ ಮನೆ ಕಟ್ಟಿ ಸಹಾಯ ಮಾಡೋರು ಅಂತ ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಅವರಿಂದ ಆಧಾರ ಒಟ್ಟ ಜೀವನ ಮಾಡೋದು ಅಂತ ಹೇಳ್ತೀನಿ ಸರ್.
ಹ್ಮ್ ಹ್ಮ್
ಸರಿ, ಅವರಿಂದೇ ನಾ ಇರೋದು ಸರ್. ಧರ್ಮ ಸಂಘದವ್ರಿಂದೇ ನಾ ಇರೋದು. ಇಲ್ಲಿ ನಾ ಇರಕ್ಕಾಯ್ತೀನಿಲ್ಲ ಸರ್. ತಗಡೂರ್ಲಿ ತಗಡೂರ್ಲಿ ಇರಕ್ಕಾಯ್ತೀನಿಲ್ಲ ಸರ್.
ಹ್ಮ್
ಅವರು ಒಟ್ಟ ಒಳ್ಳೆ ಊರಿಸ್ಕೊಂಡು ನನ್ಗೊಂದು ಧರ್ಮ ಮಾಡಿ ಅವರಿಂದ ನಾನು ಜೀವನ ಮಾಡ್ಕೊಂಡು ಹೋಯ್ತೀನಿ ಸರ್. ಜೀವನ ಮಾಡ್ಕೊಂಡು ಹೋಯ್ತೀನಿ ಸರ್.
ಹ್ಮ್ ಆಯ್ತು.
ಮಂಜುನಾಥ ನಮಃ. ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿಕೊಂಡು ಹಾಗೂ ಸಾವಿರಾರು ಕುಟುಂಬಗಳ ನಂದಾದೀಪ ಮಾಡಿ ಮಾಡಿದಂಥ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆಯವರ ಕೃಪಾಶೀರ್ವಾದ ಬೇಡುತ್ತಾ, ನಾವು ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದಲ್ಲಿ ಇತ್ತೀಚೆಗೆ ಒಂದು ಗೌರಮ್ಮನವರಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಒಂದು ವಾತ್ಸಲ್ಯ ಮನೆಯನ್ನ ನಿರ್ಮಾಣ ಮಾಡಿ ಕೊಟ್ಟಿದ್ದೇವೆ. ಈ ಒಂದು ಗೌರಮ್ಮನವರು ಯಾರೂ ಅವರಿಗೆ ಆಸರೆ ಇಲ್ಲ, ಅವರು ಒಬ್ಬಂಟಿಯಾಗಿ ಬದುಕ್ತಾ ಇದ್ರು. ಈ ಹಿಂದಿನಿಂದಲೂ ಅವರು ತುಂಬಾ ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅವರ ಅವರಿಗೆ ನೋಡ್ಲಿಕ್ಕೆ ನೋಡ್ಲು ನೋಡುವಂಥವ್ರು ಯಾರೂ ಇಲ್ಲ. ಆದರೆ ಅವರ ಒಬ್ರು ಮಗಳಿದ್ದಾರೆ, ಅವ್ರಿಗೆ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ವರ್ಷ ಪ್ರಾಯ ಆಗಿದೆ. ಅವರು ಸಹ ಅಂಗವಿಕಲರು, ಬುದ್ಧಿಭ್ರಮಣೀಯರು. ಈ ಅಜ್ಜಿ ಅವರ ಕಷ್ಟದ ಒಟ್ಟಿಗೆ ಮಗಳ ಒಂದು ಕಷ್ಟನೂ ಸಹ ನೋಡ್ಕೊಳ್ಬೇಕು. ಅವರಿಗೆ ಯಾರೂ ಸಹ ಆಸರೆ ಇಲ್ಲ, ಮತ್ತೆ ಅವರಿಗೆ ಉಳಿದುಕೊಳ್ಳಿಕ್ಕೆ ಒಂದು ಮನೆಯೂ ಸಹ ಇಲ್ಲ. ಅವರು ಒಂದು ಬೇರೆ ಒಂದು ಬಾಡಿಗೆ ಮನೆಯಲ್ಲೇ ಇದ್ರು. ಆ ಬಾಡಿಗೆ ಮನೆಯ ಖರ್ಚನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈಗಾಗಲೇ ಕಳೆದ ಏಳೆಂಟು ವರ್ಷದಿಂದ ಪ್ರತಿ ತಿಂಗಳು ಒಂದು ಸಾವಿರ ಮಾಶಾಸನ ಕೊಡ್ತಾ ಇತ್ತು. ಆದರೆ ಆ ಬಾಡಿಗೆ ಮನೆಯಲ್ಲೂ ಮೂಲ ಸೌಕರ್ಯಗಳು ಇಲ್ಲದೆ ಇರುವಂಥ ಸಹ ಹಳ್ಳಿ ಭಾಗದಲ್ಲಿ ಮೂಲ ಸೌಕರ್ಯಗಳು ಇರೋದನ್ನ ಇಲ್ಲದೆ ಇರೋದನ್ನ ನಾವು ನೋಡ್ಬೋದು. ಆ ನಿಟ್ಟಿನಲ್ಲಿ ಪೂಜ್ಯ ಹೇಮಾವತಿ ಅಮ್ಮನವರು ಅಜ್ಜಿಗೆ ಒಂದು ಸೂರನ್ನು ಕಲಿಸ್ಕೊಡ್ ಕಲಿಸ್ ಕಲ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಅವ್ರೇನು ಮಾಡಿದ್ರು ಅಂದ್ರೆ, ಒಂದು ಈ ಒಂದು ವಾತ್ಸಲ್ಯ ಮನೆಯನ್ನು ನಾವು ಮಾಡಿಕೊಟ್ಟಿದ್ದೇವೆ. ಈ ವಾತ್ಸಲ್ಯ ಮನೆ ಖರ್ಚು ಸುಮಾರು ಒಂದೂವರೆ ಲಕ್ಷದಷ್ಟು ಬಂದಿದೆ. ಅಜ್ಜಿಗೆ ಏನು ಒಳ್ಳೆಯದಾದಂಥ ಒಂದು ಬಿಸಿಲು ಮತ್ತು ನೆರಳಿಗೆ ರಕ್ಷಣೆ ಕೊಡುವಂಥ ಒಂದು ಮನೆ ಅದು. ಮತ್ತೆ ಮನೆಯೊಳಗೆ ಒಂದು ಒಂದು ಮನೆಯ ಒಳಗಡೆನೆ ಶೌಚಾಲಯ ಇದೆ, ಹಾಗೆ ಮನೆಯ ಒಳಗಡೆನೆ ಸ್ನಾನದ ಮನೆ ಇದೆ. ಹಾಗೆ ಅಜ್ಜಿ ಮಲಗಲಿಕ್ಕೆ ಒಂದು ಕಲ್ಲಿನ ಒಂದು ಮಂಚವನ್ನು ಮಾಡಿಕೊಟ್ಟಿದ್ದೀವಿ, ಹಾಗೆ ಅಡುಗೆ ಮನೆಯನ್ನ ಮಾಡಿಕೊಟ್ಟಿದ್ದೀವಿ. ಮತ್ತೆ ಒಂದು ವಿಶ್ರಾಂತಿ ಪಡಿಬೇಕು ಅಂದ್ರೆ ಹೊರಗೆ ಬಂದ್ರೆ ಹೊರಗೆ ಕೂರ್ಲಿಕ್ಕೆ ಒಂದು ಜಗ್ಲಿಯನ್ನ ಮಾಡಿಕೊಟ್ಟಿದ್ದೀವಿ.